ಯಾವ ಗಾಡಿ ಓಡಿಸಿ ಡಿಕ್ಕಿ ಮಾಡಿ ಸಾಯಿಸ್ಬಿಟ್ಟಿ ಜನನ್ನ ಹಾ ಟೆನ್ ಟೆನ್ ವೀಲ್ ಲಾರಿ ಸ್ಟೇಷನರಿ ಗಾಡಿ ಅದು ಹಂಗೆ ಪಾರ್ಕ್ ಪಣ್ಣಿನಿಂದ ಮೂರ್ ಮಾಸ ಪಡ್ನೋ ಜೈಲ್ಗೆ ಕೇ ಆವಾದನ್ನೇ ಒನ್ ಇಯರ್ ತಾನೆ ಅವ್ನ ಗಾಡಿ ನಿಲ್ಸಿದ್ನಂತೆ ಅವ್ನ್ ಹೊಡೆದಾನೆ ಒಂದ್ ವರ್ಷ ಶಿಕ್ಷೆ ಆಗಿದೆ ಒಂದ್ ವರ್ಷದನ್ನ ಬೇಕಾದ್ರೆ ಮಳೆ ಬಂದಿತ್ತು ನಿಂತಿದ್ದ ಗಾಡಿಗೆ ಅವನ್ ಬಂದ್ ಹೊಡೆದಾನೆ ಅಂತ ಮೂರ್ ತಿಂಗಳಿಗೆ ಜೈಲ್ ಮಾಡ್ತೀನಿ ಅವ್ನ್ ಕನ್ನಡ ಅವ್ನಿಗೆ ತಮಿಳ್ ನಲ್ಲಿ ಹೇಳಾಯ್ತು ಕನ್ನಡದಲ್ಲಿ ಹೇಳಾಯ್ತು ಇನ್ಯಾ ಇದ್ರ ನೀ ಭಾಷೆಲಿ ಹೇಳ್ಬೇಕು ಮೆಡಿಕಲ್ ರಿಕಾರ್ಡ್ ಏನ್ ಬರುತ್ತ್ರಿ ಒಳ್ಳೆ ಚೆನ್ನಾಗಿ ಆಕ್ಸಿಡೆಂಟ್ ಕೇಸ್ ಸತ್ತಿರೋ ಅವ್ನಿಗೆ ಕರ್ಕೊಳಿ ಒನ್ ಇಯರ್ ಕನ್ಫರ್ಮ್ ಮಾಡ್ತಾ ಇದೀನಿ ತುಂಬ ನೀವು ನಿಧಾನ ಕೇಳಿ ಕರೀರಿ ಈ ಕಡೆ ಬನ್ನಿ ಇಸ್ ತಮಿ ಆಲ್ ರೈಟ್ ಇಫ್ ಇ ಆರ್ ವಾಲಂಟರ್ಲಿ ಅಪಿಯರ್ಡ್ ಫೈಲ್ ಎ ಮೆಮೊ ಐ ರೆಡ್ಯೂಸ್ ಟೆನ್ ತೌಸಂಡ್ ರುಪೀಸ್ ಫಿಫ್ಟೀನ್ ಥೌಸಂಡ್ ರುಪೀಸ್ ರೆಡ್ಯೂಸ್ ಮಾಡ್ತೀನಿ ಟೆನ್ ತೌಸಂಡ್ ರುಪೀಸ್ ಕಟ್ಟಲಿ ಫೈಲ್ ಎ ಮೆಮೊ ಪೆಟೀಷನರ್ ವಾಲೆಂಟರ್ಲಿ ಅಪಿಯರ್ಸ್ Therefore, out of the available bond amount, in a sum of rupees 25,000 is sought to be reduced by the petitioner by giving remission. Out of 25,000 rupees, 15,000 rupees is given remission as the petitioner has voluntarily appeared. Balance sum of rupees 10,000 bond amount is to be paid by the petitioner today itself. Monday and KSLE. Each time we be granted.

ಹೈವೇಲೆ ಗಾಡಿ ಪಾರ್ಕ್ ಪಣ್ಣದು ಅವಕ್ಕೆ ಏನತ್ತರಿಯೋ ರಾತ್ರಿಯ ಅಡ್ಜಿಂದ ಎಂತ ಎತ್ತ ಎತ್ತ ಮಣಿಕೆ ಅಂಜು ಮಣಿಕೆ ಎನ್ನ ಮಳೆ ಬಂದಿಂದಿರ ಅಪ್ರ ಎನ್ನ ಅವ್ರದು ಪಾತ್ಯ ಎಲ್ಲ ತ್ರೀ ಮಂತ್ಸ್ ಇಫ್ ಯು ವಾಂಟ್ ಐ ರೆಡ್ಯೂಸ್ ಮೂರ್ ಮಾಸ ಪೋಯ್ಡ್ನು ಜೈಲ್ಕೆ ಆವಾದನ್ನೇ ಒನ್ ಇಯರ್ மூணு மாசம் மாச போற ஃபைசல் பண்ற அவருக்கு என்ன பார்க்கணும் யார் வந்திருக்காரு உங்ககிட்ட என்ன மச்சாவா தம்பியா வாடா ಅವನಕ್ ಕನ್ನಡ ಬರದ ಅಲ್ಲೇದ ಬರುತ್ತೆ ಬರುತ್ತೆ ತಾನೆ ಅವ್ನ್ ಗಾಡಿ ನಿಲ್ಸಿದ್ನಂತೆ ಅವ್ನ್ ಹೊಡಿದಾನೆ ಒಂದ್ ವರ್ಷ ಶಿಕ್ಷೆ ಆಗಿದೆ ಒಂದ್ ವರ್ಷದ ಬೇಕಾದ್ರೆ ಮಳೆ ಬಂದಿತ್ತು ನಿಂತಿದ್ ಗಾಡಿಗೆ ಅವ್ನ್ ಬಂದ್ ಹೊಡಿದಾನೆ ಅಂತ ಮೂರ್ ತಿಂಗ್ಳಿಗೆ ಜೈಲ್ ಮಾಡ್ತೀನಿ ಹ್ಞೂ ಅಂದ್ರೆ ಇವತ್ತೇ ತೀರ್ಮಾನ ಮಾಡ್ತೀನಿ ಬೇಡ ಅಂತಂದ್ರೆ ಒಂದ್ ವರ್ಷ ಕನ್ಫರ್ಮ್ ಆಗ್ಬೋದು ಏನ್ ಮಾಡ್ತೀಯ ನೋಡು ಮೂರ್ ಮಾಸ ಪೊಯ್ಡ್ನು ಮೂರ್ ಮಾಸ ಪೊಯ್ಡ್ರ ಸ್ವಲ್ವಾ ಸರಿ ಸರ್ ಅಲ್ಲ ಅದು ಎವಿಡೆನ್ಸ್ ಸರ್ ನೀವು ಎನ್ ಓ ಸಿ ತಗೊಂಡ್ ಏನ್ ಮಾಡ್ತೀರಿ ಎಲ್ಲ ಕೇಸ್ ಇಲ್ಲೇ ಫೈಸಲ್ ಆಗೋಯ್ತಲ್ಲ ನೀವು ಇನ್ನೇನ್ ಹೇಳಕ್ ಅವನೇ ರೆಡಿ ಆಗಿರುವಾಗ ಅವನ್ ಕನ್ನಡ ಅವನ್ಗೆ ತಮಿಳ್ನಲ್ಲಿ ಹೇಳಾಯ್ತು ಕನ್ನಡದಲ್ಲಿ ಹೇಳಾಯ್ತು ಇನ್ನೇನಾದ್ರೂ ಇನ್ಯಾವ ಭಾಷೆಯಲ್ಲಿ ಹೇಳ್ಬೇಕು ಸರ್ ಚಾರ್ಜ್ ಶೀಟ್ ಹಾಸ್ ಬಿನ್ ಫೈಲ್ಡ್ ಅಗೇನ್ ಎಸ್ ಟೀಮ್ ವೆಹಿಕಲ್ ಹಾಸ್ ಬಿನ್ ಪಾರ್ಕ್ ಆನ್ ದಿ ಹೈವೇ ವಿತೌಟ್ ಪ್ರಾಪರ್ ಇಂಡಿಕೇಶನ್ ವುಡ್ ಅಮೌಂಟ್ ಟು ನೆಗ್ಲಿಜೆನ್ಸ್ ಟೂ ಸೆವೆಂಟಿ ನೈನ್ ಇಸ್ ರಿಕ್ವೈರ್ಮೆಂಟ್ Opposite coming vehicle having not spotted this vehicle has hit the vehicle and he lost his life. The vehicle was placed on the road, and you can see this sketch. That is the thing. So since he was di not directly involved and attributable negligence is there, I am ordering three months imprisonment instead of one year. It's up to you whether you want to take chance or not. ಮೆಡಿಕಲ್ ರಿಕಾರ್ಡ್ ಏನ್ ಬರುತ್ತೀ ಒಳ್ಳೆ ಚೆನ್ನಾಗಿರೋ ಆಕ್ಸಿಡೆಂಟ್ ಕೇಸ್ ಅಲ್ಲಿ ಸತ್ತಿರೋ ಅವ್ನ್ಗೆ ಬರ್ಕೊಳ್ಳಿ ಒನ್ ಇಯರ್ ಕನ್ಫರ್ಮ್ ಮಾಡ್ತಾ ಇದ್ದೀನಿ ನೋಡಿ ಯಾರು ಬೇಡ ಅಂದ್ರು ಕೊಡಮ್ಮ ರೆಕಾರ್ಡ್ ಕೊಡಮ್ಮ ಪಾಸ್ ಓವರ್ ಪ್ಲೀಸ್ ರೆಡಿ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವಾಟ್ ವಾಟ್ ಆರ್ ಯು ಅಪ್ ಟು ಇದು ನಾನು ಕೇಳುತ್ತಿರುವೆ ಸರ್ ಬಿಡಿ ಕೇಳಿದ್ರು ಒಂದು ರೌಂಡ್ ಒಂದು ನನಗೆ ಅವರು ಏನು ಮಾತು ಕೊಣಂ ಹೇಳ್ತೀವಿ ಒಂದು ದಿನ ಸರ್ ಒಂದು ದಿನ ಇಲ್ಲ ಅಂದ್ರೆ ಒಂದು ವರ್ಷ ಕನ್ಫರ್ಮ್ ಮಾಡೋದೇನೆ ಕ್ಯಾಂದ್ರೆ ನಥಿಂಗ್ ಡೂಯಿಂಗ್ ಆಪರ್ಚುನಿಟಿ ಮೇ ಬಿ ಗಿವನ್ ಟು ಸರ್ सपोज ಯು ಆರ್ ದಿ ಇಫ್ ಯುವರ್ ಬ್ರದರ್ ಇಸ್ ದಿ ವಿಕ್ಟಿಮ್ ವಿಲ್ ಯು ಸೇ ದಟ್ ಟಚ್ ಔಟ್ If your brother is the victim who lost his life will you say that this party is there or not charge to... it is there two courts have convicted berkeley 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 please no i am confirming one year if these type of arguments are there if no sensitivity for the person who lost a life for nothing i understand you. it is not then what is the meaning of this take an noc and convicting the person who is innocent or not i am not uh, studied the entire paper who please who yes. prevented you to study the papers? Just to last uh, ninth, he has given me. He has bought N.O.C. Sir, for an uh, not fair on my side as an advocate without reading the paper, I am giving a conviction to the innocent or. A, a you case. are not giving the conviction. Two courts have already given the conviction. You are not the person to give any conviction. To him, please understand this. Please don't plead all these things. Are you the judge? No, please, my lord. That is then, not. That is not. What is opinion. the meaning of you are giving the conviction? What is the meaning of you are giving the conviction? All right, right. I'll uh, adjourn it till tomorrow. You get prepared and argue the matter. Yep. Next till week. at least tomorrow. Next week. If you are arguing today, well, if, if you, you are care, but no sir, please. the matter is of the year 2019. Incident is of the year. Year my lord, uh, 2014 my lord. 14. Hmm. Ten years, a person who lost his life in the road traffic accident is not able to get the justice, and you want to plead only on behalf of the accused argue today by 230 i will not grant even for tomorrow next tomorrow no please no why should i See. why should i for 10 years a person is not having the justice that in a simple road traffic accident case admittedly he has parked the vehicle he has told before the court on the road without proper indication and he has told it was raining ವಕೀಲ್ರೇ ಬೇಕಾದಷ್ಟು ಕೇಸ್ ನಾವು ನಡೆಸಿ ಇಲ್ಲಿಗೆ ಬಂದಿರ್ತೀವಿ ಅವಂದೇನ ಆಗಿದೆ ಇವನ್ ಗಾಡಿ ಓಡಿಸಿ ಆಕ್ಸಿಡೆಂಟ್ ಮಾಡಿದ್ರೆ ಒಪ್ಪಣ ಆ ತರದಿತ್ತು ಅಂದ್ರೆ ಸ್ವಲ್ಪ ಒಂದ್ ಆರು ತಿಂಗಳು ಸೌರಭಕ್ಷಿಯಿಂದ ನಿಂತಿರೋ ಗಾಡಿಗೆ ಬಂದು ಹೊಡೆದಿದ್ದಾನೆ ನಿಲ್ಸಿದ ತಪ್ಪು ರಸ್ತೆನಲ್ಲಿ ಹಂಗಿಲ್ಲ ಗಾಡಿನ ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ ಹಂಗೇನಾರು ಒಂದ್ ವೇಳೆ ಬ್ರೇಕ್ ಡೌನು ಮತ್ತೊಂದು ಮಗ್ದೊಂದು ಈ ತರ ನಿಲ್ಸಿದ್ರೆ ಮೆಕ್ಯಾನಿಕಲ್ ಡಿಫೆಕ್ಟ್ ಅಂತ ಸಫಿಶಿಯಂಟ್ ಇಂಡಿಕೇಶನ್ ಕೊಡಬೇಕು ನಿಮ್ಮ ಕಾರಲ್ಲೂ ಇರುತ್ತೆ ನನ್ನ ಕಾರಲ್ಲೂ ಇರುತ್ತೆ ಒಂದು ಹೆಜಾರ್ಡ್ ಅಂತ ಟ್ರಯಾಂಗ್ಯುಲರ್ ರಿಫ್ಲೆಕ್ಟರ್ ಅದನ್ನು ತುಂಬ ದೂರದಲ್ಲಿ ಇಡಬೇಕು ಕಲ್ಲಿಡಬೇಕು ರಸ್ತೆಗೆ ಈ ಥರ ಇಲ್ಲೊಂದು ಗಾಡಿ ಬ್ರೇಕ್ ಡೌನ್ ನಂಗೆ ನಿಂತಿದೆ ಅಂತ ಈ ಬ್ಯಾಟ್ರಿ ಹೋಗಿಲ್ಲದೆ ಹೋದರೆ ಇಂಡಿಕೇಟ್ರ್ ಹಾಕಬೇಕು ಟು ಸಿ ದಟ್ ಯು ನೋ ದಿ ಪರ್ಸನ್ ಕ್ಯಾನ್ ಸ್ಪಾಟ್ ದಟ್ ಸಮ್ ವೆಹಿಕಲ್ ಸ್ಟೇಷನರಿ ವೆಹಿಕಲ್ ಇಸ್ ದೇರ್ ಆನ್ ದಿ ರೋಡ್ ಅಂತ ಸೋ ದಟ್ ದಿ ಅಪ್ಕಮಿಂಗ್ ವೆಹಿಕಲ್ ಆರ್ ದಿ ಒನ್ ವಿಚ್ ಫಾಲೋಸ್ ದಿ ವೆಹಿಕಲ್ Will be in a position to notice that vehicle and slow down and then take a deviation, whatever it is. Nothing of that sort has been done. That will amount to 279. So, negligence is established. Second part, because of his negligent parking, some fellow who was coming from the opposite direction, not able to spot this vehicle, came and suddenly dashed it. Maybe he was in the process of overtaking another vehicle, therefore, he could not spot this. ಸೊ ಹಿ ಡ್ಯಾಶ್ ಏಕೆನ್ ಇನ್ಸ್ಟಂಟ್ ಇಸ್ ಲಾಸ್ಟ್ ದಿ ಲೈಫ್ ವಾಟ್ ಈಸ್ ಮೋರ್ ರಿಕ್ವೈರ್ಡ್ ಫಾರ್ ತ್ರೀ ನಾಟ್ ಫೋರ್ ಇದೇನು ದೊಡ್ಡ ಮರ್ಡರ್ ಕೇಸ್ ತೀರ್ಮಾನ ಮಾಡೋಕ್ಕೆ ನಮ್ಮವ್ರಿಗೆ ಒಬ್ಬರಿಗೆ ಆಗ್ಬಿಟ್ಟಿದ್ರೆ ಹಿಂಗೆ ನಾವು ಹಿಂಗೆ ಹೇಳ್ಬಿಡ್ತೀವ ಅವಾಗ ಇಟ್ ಈಸ್ ಆಸ್ ಸಿಂಪಲ್ ಆಸ್ ದಟ್ ನೋ ಸಿದಿ ರೋಡ್ ಈಸ್ ಮೆಂಟ್ ಫಾರ್ ದಿ ಮೂಮೆಂಟ್ ಆಫ್ ದಿ ವೆಹಿಕಲ್ ಇಟ್ ಈಸ್ ನಾಟ್ ಫಾರ್ ಪಾರ್ಕಿಂಗ್ ಕೇಳಾಯಿತು ಅವನ್ನೆಲ್ಲ ಹೇಳ್ತಾ ಇದ್ದಾನೆ ಸ್ಪಷ್ಟವಾಗಿ ಹಿಂಗಿಂಗ್ ಆಗಿತ್ತು ಸರ್ ಅಂತ ಅದನ್ನೇ ಟ್ರಯಲ್ ಕೋರ್ಟ್ ಅಲ್ಲಿ ಹೇಳಿದ್ರೆ ತ್ರೀ ತರ್ಟಿನ್ ಸ್ಟೇಟ್ಮೆಂಟ್ ನಲ್ಲಿ ಏನಾದ್ರು ಒಪ್ಪೋಬಹುದಾಗಿತ್ತು ತ್ರೀ ತರ್ಟೀನ್ ಸ್ಟೇಟ್ಮೆಂಟ್ ಅಲ್ಲಿ ಕಮ್ ಟು ನೋ ಡಿನೈಡ್ ದಿ ಆಕ್ಸಿಡೆಂಟ್ ಡಿನೈಡ್ ದಿ ವೆರಿ ಇನ್ಸಿಡೆಂಟ್ ವೇರ್ ಸಂಬಡಿ ಲಾಸ್ಟ್ ಇಸ್ ಲೈಫ್ ಅಂಡ್ ಯು ವಾಂಟ್ ಟು ಸೇ ಸಮಿಂಗ್ ವಿಚ್ ಇನ್ ಕರೆಕ್ಟ್ ದಟ್ ಟು ಇನ್ ದಿ ರಿವಿಷನ್ ಸಾರಿ ಟುಮಾರೋ ಫೈನಲಿ